ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಯುಧಿಷ್ಠಿರ, ನಕ್ಷತ್ರ ಗ್ರಹಮಂಡಲದಲ್ಲಿ ಸೂರ್ಯ ಪರಮಾತ್ಮನೇ ಅರ್ಹನು. ಸೂರ್ಯನಲ್ಲದೆ ಇನ್ಯಾರು ಮಾನ್ಯರು? ಈ ಜಗತ್ತಿನಲ್ಲಿ ಕೃಷ್ಣನು ಪರಮಪುರುಷನು, ಅತ್ಯಂತ ಪೂಜ್ಯನು. ಕೃಷ್ಣನಲ್ಲದೆ ಬೇರಾರುಂಟು? ಶೌರ್ಯ, ಪರಾಕ್ರಮ, ಜಾಣ್ಮೆ, ಕುಶಲತೆಗಳಲ್ಲಿ ಅವನನ್ನು ಮೀರಿಸುವವರು ಯಾರಿದ್ದಾರೆ? ಸೂರ್ಯ ಪ್ರಕಾಶವು ಗಾಢಾಂಧಕಾರದಲ್ಲಿರುವವರಿಗೆ ಬೆಳಕಾಗುವಂತೆ, ಬಿರುಬೇಸಿಗೆಯಲ್ಲಿ ತಂಗಾಳಿಯು ಆನಂದದಾಯಕವಾಗುವಂತೆ ಕೃಷ್ಣನ ಉಪಸ್ಥಿತಿಯು ನಮಗೆ ಆನಂದದಾಯಕವಾದದ್ದು. ಅವನ ಸಮಕ್ಷಮವು ನಮ್ಮನ್ನು ಪುನೀತಗೊಳಿಸುತ್ತದೆ. ರಾಜಸೂಯ ಯಾಗದ ಅಗ್ರಪೂಜೆಗೆ ಕೃಷ್ಣನೇ ಅರ್ಹನು. ಸಂಶಯವನ್ನು ಬಿಟ್ಟು ಅವನ ಪಾದಗಳನ್ನು ತೊಳೆ. ಭೀಷ್ಮರ ಮಾತುಗಳಿಂದ ಪಾಂಡವರು ಸಂತೋಷಗೊಂಡರು. ಸಹದೇವನು ಕೃಷ್ಣನನ್ನು ಕೈಹಿಡಿದು ಕರೆತಂದನು. ಅಗ್ರಪೂಜೆಯನ್ನು ಮಾಡಿದನು. ಕೃಷ್ಣನಿಗೆ ಅಗ್ರಪೂಜೆ ಸಲ್ಲಬೇಕೆಂಬ ಪ್ರಸ್ತಾವನೆಯನ್ನೇ ಶಿಶುಪಾಲನಿಂದ ಸಹಿಸಲಾಗಿರಲಿಲ್ಲ. ಶಿಶುಪಾಲನ ಕಣ್ಣುಗಳು ಕೆಂಪಡರಿದವು. ರೋಷಾವೇಶದಿಂದ ಅವನ ತುಟಿಗಳು ನಡುಗಿದವು. ಅವನು ಎದ್ದು ನಿಂತು ಕೋಪದಿಂದ ಗುಡುಗಿದನು. ಯುಧಿಷ್ಠಿರ, ನೀನು ಕುರುವಂಶದಲ್ಲಿ ಮಹಾನುಭಾವನು. ಅಗ್ರಪೂಜೆ ಕ್ಷತ್ರಿಯನಾದ ಮಹಾನ್ ಚಕ್ರವರ್ತಿಯೊಬ್ಬನಿಗೆ ಸಲ್ಲಬೇಕು ಎಂಬುದು ನಿನಗೆ ತಿಳಿಯದೆ? ವೃಷ್ಣಿವಂಶದ ನಂದಗೋಪನ ಮಗ ಕೃಷ್ಣನು ಅಗ್ರಪೂಜೆಗೆ ಅರ್ಹನೇ? ಪ್ರ ಪ್ರಾಜ್ಞನೂ ಯೋಗ್ಯನೂ ಆದ ನೀನೇ ಹೀಗೆ ಮಾಡಬಾರದಿತ್ತು. ಹೀಗೆ ಮಾಡಲು ನಿನಗೆ ಯಾರು ಪ್ರೇರಣೆ? ಈ ಭೀಷ್ಮ ನಿನ್ನನ್ನು ಹಾದಿ ತಪ್ಪಿಸಿ ಕೃಷ್ಣನಿಗೆ ಅಗ್ರಪೂಜೆ ಮಾಡಿಸಿದ್ದಾನೆ. ಕೃಷ್ಣ ರಾಜನಲ್ಲ. ಇಂದ್ರಸಭೆಯಲ್ಲಿ ಆಸೀನರಾಗುವ ಯೋಗ್ಯತೆಯುಳ್ಳ ಸಾರ್ವಭೌಮರುಗಳಿಂದ ತುಂಬಿರುವ ಈ ಸಭೆಯಲ್ಲಿ ಕೃಷ್ಣನನ್ನೇ ಏಕೆ ಆಯ್ಕೆ ಮಾಡಿದೆ? ಅವನಿಗೇನು ಯೋಗ್ಯತೆಯಿದೆ? ಅವನು ಹಿರಿಯನೇ? ಅವನ ತಂದೆ ವಸುದೇವ ಇದ್ದಾನಲ್ಲ. ನಿನ್ನ ಮಾವ ದ್ರುಪದ ಮಹಾರಾಜನಿದ್ದಾನೆ. ಅವನನ್ನು ನೀನು ಗುರು ಎಂದು ಭಾವಿಸುವೆಯಾ? ಸಮರಕಲೆ ಕಲಿಸಿದ ದ್ರೋಣಾಚಾರ್ಯರನ್ನು ಅಲಕ್ಷಿಸುವುದು ಹೇಗೆ ಸಾಧ್ಯ? ಅವರನ್ನು ನೀನು ಯೋಗ್ಯರೆಂದು ಭಾವಿಸುವುದಿಲ್ಲವೇ? ಪೂಜ್ಯರಾದ ಕೃಷ್ಣದ್ವೈಪಾಯನರು ಇಲ್ಲಿದ್ದಾರೆ. ಅವರನ್ನು ಬಿಟ್ಟು ಕೃಷ್ಣನನ್ನು ಹೇಗೆ ಆರಿಸಿದೆ? ಭೀಷ್ಮರಿದ್ದಾರೆ. ಮೃತ್ಯುವೇ ಅವರ ಕೃಪೆಯಲ್ಲಿದೆ. ಅವರು ಪುರುಷಶ್ರೇಷ್ಠರು. ಭೀಷ್ಮರು ಯೋಗ್ಯರೆನಿಸಲಿಲ್ಲವೇ ನಿನಗೆ? ಕೃಪಾಚಾರ್ಯರಿದ್ದಾರೆ. ಭರತವಂಶದ ಕುಲಪುರೋಹಿತರು ಆಚಾರ್ಯ ದ್ರೋಣರಿದ್ದಾರೆ. ಅವರ ಪುತ್ರ ಅಶ್ವತ್ಥಾಮನಿದ್ದಾನೆ. ದ್ರುಮ, ಭೀಷ್ಮಕ, ರುಕ್ಮಿ, ಏಕಲವ್ಯ, ಶಲ್ಯ, ಕರ್ಣ ಇವರೆಲ್ಲ ಈ ಸಭೆಯಲ್ಲಿದ್ದಾರೆ. ಈ ಕೃಷ್ಣ ಬ್ರಾಹ್ಮಣನಲ್ಲ, ದೊರೆಯಲ್ಲ, ಆಚಾರ್ಯನೂ ಅಲ್ಲ. ಅವನಿಗೆ ಅಗ್ರಪೂಜೆ ಸಲ್ಲಿಸಬೇಕೆಂದಾಗ ನಿನ್ನ ಮನಸ್ಸಿನಲ್ಲೇನಿತ್ತು? ಅವನನ್ನು ಔನ್ನತ್ಯಕ್ಕೇರಿಸುವುದೇ ನಿನ್ನ ಅಪೇಕ್ಷೆಯಾಗಿದ್ದಲ್ಲಿ ಉಳಿದ ರಾಜರುಗಳನ್ನೆಲ್ಲ ಏಕೆ ಆಮಂತ್ರಿಸಿದೆ? ಉಳಿದ ರಾಜ್ಯಗಳ ರಾಜರನ್ನು ನೀನು ಅವಮಾನಿಸುತ್ತಿಲ್ಲವೇ? ಯುಧಿಷ್ಠಿರ, ನೀನಿಂದು ಚಕ್ರವರ್ತಿಯಾಗಿರಬಹುದು. ಆದರೆ ನೆನಪಿರಲಿ, ಭೀಮಾರ್ಜುನರ ಶೌರ್ಯ ಸಾಮರ್ಥ್ಯಗಳಿಗೆ ಹೆದರಿ ನಾವು ಕಪ್ಪಕೊಟ್ಟವರಲ್ಲ. ನೀನು ಧರ್ಮಾತ್ಮ ಎಂದು ನಾವು ಭಾವಿಸಿದ್ದೆವು. ಯುಧಿಷ್ಠಿರ, ನಿನ್ನನ್ನು ಧರ್ಮಜನೆಂದು ಕರೆದಿರುವುದು ಕೇವಲ ಆಕಸ್ಮಿಕವಷ್ಟೆ. ಆದರೆ ಇಂದು ನೀನು ಧರ್ಮವನ್ನು ತಿರಸ್ಕರಿಸಿದ್ದೀಯೆ. ನಮ್ಮೆಲ್ಲರ ಸಮಕ್ಷಮದಲ್ಲಿ. ಇಷ್ಟೆಲ್ಲ ಆದ ನಂತರ ಯಾರು ನಿನ್ನನ್ನು ಗೌರವಿಸುತ್ತಾರೆ? ಶಿಶುಪಾಲನ ಕೋಪ ನೆತ್ತಿಗೇರುತ್ತಿತ್ತು. ಅವನು ಅಪಹಾಸ್ಯದಿಂದ ಕೃಷ್ಣನ ಕಡೆ ತಿರುಗಿ ವಾಗ್ದಾಳಿ ಮುಂದುವರಿಸಿದ. ನೀನು ಕೃಷ್ಣ, ಈ ಪಾಂಡವರಿಗೆ ನಿನ್ನನ್ನು ಕಂಡರೆ ಹೆದರಿಕೆ. ಇನ್ನು ಋಷಿಮುನಿಗಳಿಗೆ ಸಂಪಾದನೆಯ ಆಸೆ. ಆದರೆ ನೀನು ಅವರಿಗೆ ಬುದ್ಧಿ ಹೇಳಬಹುದಿತ್ತು. ಆ ಪರಮೋಚ್ಚ ಗೌರವವನ್ನು ನೀನು ಹೇಗೆ ಅಂಗೀಕರಿಸಿದೆ? ದೇವಾನುದೇವತೆಗಳಿಗೆ ನೈವೇದ್ಯ ಅರ್ಪಿಸುವ ಪಾತ್ರೆಗಳನ್ನು ನೆಕ್ಕುವುದರಿಂದ ನಾಯಿಗಳಿಗೆ ಸ್ವರ್ಗಪ್ರಾಪ್ತಿಯಾಗುವುದೇ? ನಿನ್ನಲ್ಲಿ ನಿಜವಾದ ದೊರೆಯ ಒಂದೇ ಒಂದು ಲಕ್ಷಣವೂ ಇಲ್ಲ. ಇದು ನಮಗೆ ಹಾಗೂ ನಿನಗೆ ಅವಮಾನ. ನಿನ್ನೊಡನೆ ಗೌರವ ಸತ್ಕಾರಗಳನ್ನು ಸ್ವೀಕರಿಸುವುದೆಂದರೆ ಶಿಖಂಡಿ ಮೋಹಕ ಕನ್ಯೆಯೊಂದಿಗೆ ವಿವಾಹವಾದಂತೆ. ಕೃಷ್ಣನ ವಿರುದ್ಧ ನಿಂದಿಸುತ್ತಾ ಶಿಶುಪಾಲ ಸಮಾವೇಶದಲ್ಲಿ ಆಸೀನರಾಗಿದ್ದ ದೊರೆಗಳತ್ತ ತಿರುಗಿ ಹೇಳಿದ: ಓಹ್ ರಾಜಮಹಾರಾಜರುಗಳೇ, ಈ ಯಾಗದಿಂದ ಒಂದು ಉದ್ದೇಶವಂತೂ ಈಡೇರಿದೆ. ಅದು ಭೀಷ್ಮ ಮತ್ತು ಯುಧಿಷ್ಠಿರನ ಯೋಗ್ಯತೆಗಳನ್ನು ಜಗಜ್ಜಾಹೀರುಗೊಳಿಸಿದೆ. ನಾವಿನ್ನು ಇಲ್ಲಿ ಇರಬೇಕಿಲ್ಲ ಎಂದು ಶಿಶುಪಾಲ ಕೆಲವು ದೊರೆಗಳೊಂದಿಗೆ ಸಭೆಯಿಂದ ನಿರ್ಗಮಿಸಿದ. ಯುಧಿಷ್ಠಿರ ಶಿಶುಪಾಲನ ಹಿಂದೆ ಓಡಿದ. ಅವನನ್ನು ತಡೆದು ಹೇಳಿದ: ಶಿಶುಪಾಲ, ನೀನು ಆಡಿದ ಮಾತುಗಳು ನಿನಗೆ ತಕ್ಕುದಾದುವಲ್ಲ. ಪೂಜ್ಯ ಭೀಷ್ಮರಿಗೆ ಧರ್ಮಸೂಕ್ಷ್ಮಗಳು ತಿಳಿಯದೆಂದು ಹೇಳುವುದು ಮಹಾಪಾಪ. ಉಳಿದ ರಾಜರುಗಳಿಂದಲಾದರೂ ನೀನು ಅರಿತುಕೊಳ್ಳಬಾರದೆ? ಅವರಲ್ಲಿ ಕೆಲವರು ನಿನಗಿಂತ ಹಿರಿಯರು. ಆದರೆ ಅವರೆಲ್ಲ ಕೃಷ್ಣನಿಗೆ ಅಗ್ರಪೂಜೆ ಸಲ್ಲಿಕೆಯನ್ನು ಅನುಮೋದಿಸಿದ್ದಾರೆ. ನಿನಗೆ ಕೃಷ್ಣನ ಬಗ್ಗೆ ಭೀಷ್ಮರಿಗೆ ತಿಳಿದಷ್ಟು ತಿಳಿದಿಲ್ಲ. ಹಠಮಾರಿ ವ್ಯಕ್ತಿಯೊಬ್ಬನ ಮನವೊಲಿಸುವುದು ಭೀಷ್ಮರಿಗೆ ಸರಿ ಎನ್ನಿಸಲಿಲ್ಲ. ಅವರು ನುಡಿದರು: ಅನಂತನೂ ಅಗಣಿತನೂ ಕಾಲಾತೀತನೂ ಆದ ಕೃಷ್ಣನಿಗೆ ಅಗ್ರಪೂಜೆ ಸಲ್ಲಿಸಿದ್ದರ ವಿರುದ್ಧ ಪ್ರತಿಭಟಿಸುವವರೊಂದಿಗೆ ರಾಜಸಂಧಾನ ಸಲ್ಲದು. ಈ ಮಹಾನ್ ಸಭೆಯಲ್ಲಿ ಕೃಷ್ಣನಷ್ಟು ತೇಜಃಪೂರ್ಣನಾದ ಇನ್ನೊಬ್ಬ ವ್ಯಕ್ತಿ ನನಗೆ ಕಾಣುತ್ತಿಲ್ಲ. ಭೂಲೋಕದಲ್ಲಿ ಮಾತ್ರವಲ್ಲ, ಮೂರು ಲೋಕಗಳಿಗೂ ಅವನು ಪೂಜ್ಯನು. ಶಿಶುಪಾಲ, ಇನ್ನು ಮುಂದಾದರೂ ಇಂಥ ದುರಾಲೋಚನೆಗಳನ್ನಿಟ್ಟುಕೊಳ್ಳಬೇಡ.
ನಾನು ಅನೇಕ ಮಂದಿ ಹಿರಿಯರು, ಪೂಜ್ಯರ ಸನ್ನಿಧಾನವನ್ನು ಕಂಡಿದ್ದೇನೆ. ಅವರೊಂದಿಗೆ ಮಾತನಾಡುತ್ತಿದ್ದಾಗ ಶೌರ್ಯ, ಬಾಲ್ಯ ಸಾಹಸಗಳನ್ನು ಕೇಳಿ ತಿಳಿದಿದ್ದೇನೆ. ಹಲವಾರು ದೇಶಗಳ ಜನರು ಅವನ ಸ್ತುತಿ ಪಾಠ ಮಾಡಿದ್ದನ್ನು ಕೇಳಿದ್ದೇನೆ. ಅಗ್ರಪೂಜೆ ಅವನಿಗೆ ಸಲ್ಲತಕ್ಕದ್ದೆಂದು ನಾನು ಹೇಳಿದೆ. ಅದು ಬಂಧು ಬಾಂಧವ್ಯದ ಕಾರಣದಿಂದಲ್ಲ, ಅಥವಾ ಅದರಿಂದ ನನಗೆ ಲಾಭವಾಗಲಿದೆ ಎಂಬ ಕಾರಣಕ್ಕಾಗಿಯಲ್ಲ. ಅವನ ಪರಮ ಪವಿತ್ರವಾದ ಗುಣಗಳ ಬಗ್ಗೆ ತಿಳಿದಿರುವ ಏಕಮಾತ್ರ ಕಾರಣದಿಂದಾಗಿ. ಇಂದು ಎಲ್ಲ ಸದ್ಗುಣಿಗಳು, ಧರ್ಮಾತ್ಮರು ಕೃಷ್ಣನನ್ನು ಆರಾಧಿಸುತ್ತಾರೆ. ಇಲ್ಲಿ ಈ ಮಹಾಧಿವೇಶನದಲ್ಲಿ ಒಬ್ಬ ಸಣ್ಣ ಬಾಲಕನ ಅರ್ಹತೆಯನ್ನು ನಾವು ಅಲಕ್ಷಿಸಿಲ್ಲ. ಕೃಷ್ಣ ತನ್ನ ಮಹಾನ್ ಕಲ್ಯಾಣ ಗುಣಗಳಿಂದಾಗಿ ಹಿರಿಯರನ್ನು ಮೀರಿಸಿದ್ದಾನೆ. ಮಹಾಬ್ರಾಹ್ಮಣರಂತೆ ಅವನು ವೇದ ಪಾರಂಗತ, ಇತರ ಶಾಸ್ತ್ರಗಳಲ್ಲಿ ಪ್ರವೀಣ, ಶೌರ್ಯ ಪರಾಕ್ರಮಗಳಲ್ಲಿ ಅವನು ಸಾಟಿಯಿಲ್ಲದ ಕ್ಷತ್ರಿಯ. ಮಹಾಭಾರತ ಮುಂದುವರಿಯಲಿದೆ. ಧನ್ಯವಾದಗಳು. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.